ನಾಳೆ ನಾಳೆ ಅಂತ ಹೇಳಿದ್ರು, ಆದ್ರೆ ಇಷ್ಟರವರೆಗೆ ಬರಲಿಲ್ಲ. ಚಿತ್ರವೂ ಇಲ್ಲ, ಚಿತ್ರಲೇಖವೂ ಇಲ್ಲ, ಯಾರೂ ಇಲ್ಲ. ಅವ ಸಿಗುವುದಿಲ್ಲ, ಮದುವೆ ಇಲ್ಲ, ಏನಿಲ್ಲ. ಏನು ಮಾಡಲಿ, ಏನು ಮಾಡಲಿ? ಚಿತ್ರಲೇಖ, ಚಿತ್ರಲೇಖ.
ಓ ಓ ಓ ಏನೇ ಬೇಡುವ?
ಆ ಲೇಖ ನನಗೆ ಬೇಡ, ಚಿತ್ರ ಮಾತ್ರ ಬಿಡಿಸಿದಾಯ್ತಾ ಹೇಳಿದವಳು ನಾನು ಆತನ ವಿವರಣೆ.
ಎಷ್ಟು ಕಷ್ಟ ಆಯ್ತು ಗೊತ್ತುಂಟು.
ಹೌದಾ?
ಒಂದೇ ಕಡೆಗೆ ಹೋಗುದ, ಎಷ್ಟು ಕಡೆಗಳಿಗೆ ಹೋಗಬೇಕಾಯ್ತು.
ನಿನಗೆ ಕಷ್ಟವಾದ?
ಎಲ್ಲ ಕಡೆಗೆ ಹೋದೆ. ನೀ ತೋರಿಸಿದಂತಹ, ನೀ ಆರಿಸಿದಂತಹ, ನೀ ನರುಹಿದಂತಹ ಆ ಹುಡುಗ ಇಂಥವನೇನು ಹಾಗೆ ನಿರ್ಧರಿಸಬೇಕಾದ್ರೆ ತುಂಬಾ ಕಷ್ಟ ಉಂಟು.
ಗೊತ್ತಾಯ್ತಾ ಈಗ? ಆ ಆ ಹ್ಮ್ ಹ್ಮ್ ಹೌದಾ?
ಎಲ್ಲ ಕಡೆಗಳಿಗೆ ಹೋದವಳು ಮತ್ತೂ ಹೋಗಿದ್ದೇನೆ.
ಹಾ,
ದ್ವಾರಕೆಗೂ ಹೋಗಿ ಬಂದೆ.
ಹೌದಾ?
ಹೌದು, ಖಂಡಿತ.
ಸಿಕ್ಕಿದ್ದಾನ? ಚಿತ್ರ ಉಂಟ?
ಚಿತ್ರ ನೋಡ್ತೀಯ?
ಅದನ್ನ ನಾನು ನೋಡ್ಬೇಕಲ್ಲ ಮೊದಲು, ಆಮೇಲೆ ಹೇಳ್ಬೇಕಲ್ಲ ಅವನೇ ಅಂತ. ನೀನು ಯಾರ್ಯಾರನ್ನು ಹುಡುಕಿಕೊಂಡು ಬಂದ್ರೆ ಮತ್ತೆ ನಾನು ಕತ್ತಿಕೊಳ್ಬೇಕು ಅವನು.
ಹಾಗೆ ಹೇಳಿದಲ್ವೇ, ಅಷ್ಟು ಮಂದಿಯಲ್ಲಿ ಯಾರಾದ್ರೂ ಒಬ್ಬ ಇದ್ದೇ ಇರ್ತಾನೆ.
ಹ್ಮ್. ಆ ಹಾ ಹಾ, ಹೌದು.
ನೋಡ್ತೀಯ? ನೋಡ್ತೀಯ?
ಹ್ಮ್, ನೋಡುವ. ಆಹಾ ಆಹಾ ಆಹಾ.
ಏನೇ ನೀ ಕಂಡದ್ದು ಅವನಲ್ಲ, ಸರಿ ನೋಡು.
ಒಂದು ಹೇಳ್ಬೇಕಾ?
ಏನು
ಇದು ಆಗ್ಲಿಕ್ಕಿಲ್ಲ.
ಅಂದ್ರೆ ಏನಾಯ್ತು ಅವನಿಗೆ?
ಸರಿ ನೋಡಂತೆ, ಕೂದಲೇ ಇಲ್ಲ ಇದ್ರಲ್ಲಿ.
ಓ, ಇವನಲ್ವಾ?
ಆಹಾ, ಅವನಲ್ಲ.
ಹಾಗಿದ್ರೆ ಇಲ್ಲಿ ಬಾ, ಇಲ್ಲಿ ಬಾ, ಇದರಲ್ಲಿ ನೋಡ್ಲಿಕ್ಕೆ ಆಗ್ತದಿಲ್ಲ.
ಹೊಸದಾದ ಉಪಯೋಗ. ಇಲ್ಲ ಅಲ್ವೇ, ಅದ್ರಲ್ಲಿ ಮೀಸೆ ಉಂಟು.
ಅಲ್ವೇ?
ನಾನು ಹೇಳಿದ್ದಲ್ಲ ಮೀಸೆ ಇಲ್ಲ ಅಂತ.
ಮೀಸೆ ಇಲ್ವಾ ಅವನಿಗೆ?
ಆಹಾ,
ಮತ್ತೆ ಆವಾಗಲೇ ಹೇಳುವುದಲ್ಲ ನೀನು.
ಹೇಳಿದ್ದೆ ಅಲ್ಲ ನಿಂಗೆ. ಅವಸರ ಅವಸರವಾಗಿ ಬಿಡಿಸಿ ಬಂದದ್ದು.
ಅದು ಬೇಡ, ಆದ್ರೆ ಮತ್ತು ನೋಡುವ.
ಹ್ಮ್.
ನೋಡಿ
ಆಹಾ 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 ಆಹಾ, ಅಯ್ಯೋ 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 ಅಯ್ಯೋ.
ಏನಾಯ್ತು.
ಇವ ನನ್ನವನು, ಕನಸಿನಲ್ಲಿ ಬಂದವನು, ನನಗೆ ಇವ ಬೇಕು.
ಹಿಡ್ಕೊ, ನನಗೇನು
ಅಲ್ಲ,
ಹಿಡ್ಕ.
ಹೀಗೆ ಬೇಡ.
ಮತ್ತೆ ನೀ ಹೇಳಿದ್ದು ಹೇಗೆ?
ಇದು ಚಿತ್ರ.
ಚಿತ್ರಲೇಖ ಭಾವಚಿತ್ರವೇ ಬೇಕು ಅಂತ ಆಡಿದ್ದು, ತಂದಿದ್ದೇನಲ್ಲ,
ಹೌದು, ಚಿತ್ರ ಬಂತು.
ಸಾಕಲ್ಲ?
ಚಿತ್ರದಲ್ಲಿರುವವನಿಗೆ ಜೀವ.
ನೋಡಿಕೊಂಡು ದಿವಸಗಳನ್ನು ಕಳೆದ್ರೆ ಆಯ್ತು.
ಆಹಾ, ಹಾಗೆ ಆಗುವುದಿಲ್ಲ.
ಮತ್ತೆ ಮತ್ತೆ ಏನಾಗಬೇಕೆ?
ಚಿತ್ರ ಮಾತ್ರ ಅಲ್ಲ, ನೀನು ಹೇಳಿದವಳು ಅಲ್ಲಿ ಹೋಗಿದ್ದೇನೆ ಇಲ್ಲಿ ಹೋಗಿದ್ದೇನೆ, ಈ ಚಿತ್ರದಲ್ಲಿ ಇದ್ದಂತಹ ನನ್ನ ವರ ಎಲ್ಲಿದ್ದಾನೆ ಎಂಬುದಾಗಿ ನೀನು ತಿಳಿದುಕೊಂಡು ಬಂದಿರುವೆ ಅಲ್ಲ.
ಮತ್ತೆ
ಎಲ್ಲಿದ್ದಾನೆ, ಹೇಗೆ ಇದ್ದಾನೆ, ಏನು ಮಾಡುತ್ತಾ ಇದ್ದಾನೆ?
ಆ ವಿಚಾರ.